ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ಇವತ್ತಿನ ವಿಡಿಯೋ ಬಂದು ಹೆಣ್ಮಕ್ಳಿಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಒಂದು 5 ನಿಮಿಷ ನನಗೋಸ್ಕರ ಟೈಮ್ ಕೊಟ್ಟು ನೋಡಿ, ಪೂರ್ತಿಯಾಗಿ ಅರ್ಥ ಆಗುತ್ತೆ. ನನಗೋಸ್ಕರ ಅಲ್ಲ ಅಂದರೂ ನಿಮ್ಮ ಹೆಲ್ತಿಗೋಸ್ಕರ ಆದರೂ ಟೈಮ್ ಕೊಟ್ಟು ನೋಡಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಎಲ್ಲರಿಗೂ ಗೊತ್ತು, ಸುಮಾ ಅಮ್ಮ, ಸುಮಾ ಗೌಡ್ರು ಮನೆ ಅನ್ನೋರು ಈಗ ತಿಂಗಳ ಹಿಂದೆ ಅಂತ ಹೇಳೋಕ್ಕಿಂತ ಒಂದು ವಾರದ ಮುಂಚೆನೂ ಕೂಡ ಇದ್ದರು. ಖುಷಿ ಖುಷಿಯಾಗಿ ಅವ್ರ ವೀಡಿಯೋಸ್ ಎಲ್ಲ ತುಂಬ ನೋಡ್ತಾ ಇದ್ದು, ತುಂಬ ಇನ್ಸ್ಪೈರ್ ಆಗ್ತಾಯಿದ್ದು. ಎಷ್ಟೋ ಜನ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿ ಕೂಡ ಅವರು ವಿಡಿಯೋನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡಿದ್ರು, ನೋಡ್ತಾಯಿದ್ರು ಅಲ್ವಾ. ನಾವು ಕೂಡ ತುಂಬಾ ನೋಡ್ತಾಯಿದ್ದೆವು. ಅವ್ರ ಅಡುಗೆಗಳೆಲ್ಲ ತುಂಬ ಇಷ್ಟ ಆಗ್ತಾಯಿತ್ತು. ಮಂಡ್ಯ ಸ್ಟೈಲ್ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಗೌಡ್ರು ಸ್ಟೈಲ್ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇಷ್ಟ ಆಗ್ತಿತ್ತು ಅವ್ರ ಮಾತು, ಅವ್ರ ಇನ್ನೋಸೆಂಟ್, ಮತ್ತು ಅವ್ರು ನಗ್ತಿದ್ದು ನಮ್ಮ ಕಣ್ಮುಂದೆನೇ ಹೀಗೆ ಇದೆ. ಅವ್ರು ನಗ್ನಗ್ತಾ ಮಾತಾಡೋರು, ಏನೋ ಒಂದು ಮನಸ್ಸಲ್ಲಿ ಕಲ್ಮಶ ಇಲ್ದೇನೆ ಹೇಗೆ ಮಾತಾಡ್ತಾಯಿದ್ರು ಅಂದರೆ ಏನೂ ಕೂಡ ಅವ್ರ ಕಲ್ಮಶ ಅನ್ನೋದು ಇರಲಿಲ್ಲ. ಹಾಗಾಗಿ ತುಂಬ ಇಷ್ಟ ಆಗ್ತಾಯಿದ್ರು ಅವರು. ಇತ್ತೀಚೆಗೆ ಅವರು ಯಾವುದಕ್ಕೆ ಕ್ಯಾನ್ಸರಿಂದ ಅವರು ಬಲಿಯಾಗಿದ್ದಾರೆ, ಕ್ಯಾನ್ಸರಿಗೆ ತುತ್ತಾಗಿದ್ದಾರೆ. ಹೌದು ಅಲ್ವಾ? ಎಷ್ಟು ಕಷ್ಟ ಆಗುತ್ತೆ ಅಲ್ವಾ ಅದೆಲ್ಲ. ಹೌದು, ಹೀಗಿರೋರು ನಾಳೆ ಇರಲ್ಲ ಅನ್ನೋದು ಮಾತು ಸತ್ಯ. ಹಾಗಾದರೆ ನಾವು ಮುನ್ನೆಚ್ಚರಿಕೆಯಿಂದ ನಾವು ಕೂಡ ಹೆಣ್ಮಕ್ಳು ಇರಬೇಕಾಗುತ್ತೆ. ನಿಮ್ಗೆ ಯಾವುದೇ ಥರ ಗಂಟು, ಸ್ವಲ್ಪ ಗಂಟಾದರೂ ಕೂಡ ಅದನ್ನು ಕೇರ್ಲೆಸ್ ಮಾಡ್ದೇ ತೋರಿಸ್ಕೊಳ್ಳಿ. ಏನಾದರೂ ನೋವಾದರೆ ಕೂಡ, ಮತ್ತು ಚೆಸ್ಟಲ್ಲಿ ಕೂಡ ನೋವಾಗಲಿ, ಏನಾದರೂ ಗಂಟಾಗಲಿ, ಇಲ್ಲಾಂದರೆ ಏನಾದರೂ ಲೀಕೇಜ್ ಆಗಲಿ ಏನಾದರೂ ಇದ್ದರೆ ಅದನ್ನು ಕೂಡ ತೋರಿಸ್ಕೊಳ್ಳಿ. ಮತ್ತು ನೀವು ಮಂತ್ಲಿ ಪೀರಿಯಡ್ ಆಗೋ ಒಂದು ವಾರಕ್ಕಿಂತ ಮುಂಚೆನೇ ನೀವು ಅದನ್ನೆಲ್ಲ ಟೆಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಕೈ ಬೆರಳಿಂದನೇ, 3 ಬೆರಳಿಂದನೇ ನೀವು ಟೆಸ್ಟ್ ಮಾಡಿಕೊಂಡು ಅದರಲ್ಲಿ ಏನಾದರೂ ನಿಮಗೆ ಊತ ಮತ್ತು ನೋವು ಏನಾದರೂ ಇದ್ದರೆ ಕೂಡ, ಅದು ನೋವಿದ್ದರೆ ಅಷ್ಟಾಗಿ ಇಲ್ಲ ಅಂತ ಹೇಳ್ತಾರೆ. ನೋವಿಲ್ದೇ ನೋವು ಆಗಲ್ಲ ಅಂತೆ. ಅದು ಗಂಟು ಏನಾದರೂ ಇದ್ದರೆ ಎಷ್ಟೇ ನಾವು ಪ್ರೆಸ್ ಮಾಡಿ ಇದು ಮಾಡಿದ್ರು ಕೂಡ ನೋವಾಗಲ್ಲ ಅಂತೆ. ಆ ಥರ ಏನಾದರೂ ನೀವು ಕಾಣಿಸ್ಕೊಂಡ್ರೆ, ನಿಮಗೆ ಏನಾದರೂ ಕಾಣಿಸ್ಕೊಂಡ್ರೆ ಫಸ್ಟು ಡಾಕ್ಟರ್ಗೆ ಫಸ್ಟು ತೋರಿಸಿ, ನೆಗ್ಲೆಕ್ಟ್ ಮಾಡ್ಕೋಬೇಡಿ. ನೆಗ್ಲೆಕ್ಟ್ ಮಾಡ್ದೇ ಫಸ್ಟು ಹೋಗಿ ತೋರಿಸಿ ಅಂತ ನಾನು ಹೇಳ್ತೀನಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಮುಜುಗರ ಪಟ್ಕೋತಾರೆ. ಆಸ್ಪತ್ರೆಗೆಲ್ಲ ಹೋಗಿ ಹೇಗಪ್ಪ ತೋರಿಸೋದು, ಹೇಗಪ್ಪ ಹೇಳೋದು ಅಂತೆಲ್ಲ ಮುಜುಗರ ಪಟ್ಕೋತಾರೆ. ಖಂಡಿತವಾಗ್ಲೂ ಬೇಡ. ನಿಮ್ಮ ಲೇಡೀಸ್ ಡಾಕ್ಟ್ರ್ ಹತ್ರನೇ ಹೋಗಿ ತೋರಿಸಿ, ಪರವಾಗಿಲ್ಲ. ನಮ್ಮ ಹೆಲ್ತಿಗಿಂತ ಏನು ಜಾಸ್ತಿ ಏನಲ್ಲ. ಆದರೆ ಒಂದು ಸತಿ ಹಂಗಾಗುತ್ತೆ, ನಾವು ಅದನ್ನು ಬಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ನಾವು ಸುಮ್ಮನೆ ಇರೋದ್ರಿಂದ ಅದು ಜಾಸ್ತಿ ಆಗ್ತಾನೆ ಹೋಗುತ್ತೆ, ಜಾಸ್ತಿ ಆಗ್ತಾನೆ ಹೋಗುತ್ತೆ. ಅದಕ್ಕೋಸ್ಕರ ಹೋಗಿ ತೋರಿಸ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಇವಾಗ ನೀವು ಪೀರಿಯಡ್ ಆಗುವಾಗ ಒಂದು ವಾರ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಪೀರಿಯಡ್ ಆದ ಒಂದು ವಾರಕ್ಕೆ ಚೆಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಖಂಡಿತವಾಗ್ಲೂ ಏನೇ ಇದ್ರೂ ಕೂಡ ಗೊತ್ತಾಗುತ್ತೆ. ಮತ್ತು ಏನೇ ಒಂದು ಪ್ರಾಬ್ಲಮ್, ಯಾವುದೇ ಒಂದು ಕ್ಯಾನ್ಸರ್ ಅಂತ ನಾನು ಹೇಳಕ್ಕೆ ಬರಲ್ಲ. ಹೆಣ್ಮಕ್ಳು ತುಂಬ ಕೆಲಸ ಮಾಡ್ತಾ ಇರ್ತಾರೆ, ತುಂಬ ಟೆನ್ಷನ್ ಇರುತ್ತೆ ಅವ್ರಿಗೆ, ಏನೇನೋ ಯೋಚನೆ ಮಾಡ್ತಾರೆ, ನೂರಾರು ಯೋಚನೆ. ಅದರಲ್ಲಿ ನಿಮಗೆ ಏನೋ ಒಂದು ಪ್ರಾಬ್ಲಮ್ ಆಗಿದ್ರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಟ್ಯಾಬ್ಲೆಟ್ ತೊಗೊಂಡು ಸುಮ್ಮನೆ ಆಗಿಬಿಡ್ತಾರೆ ಕೆಲವರು, ಇದೇನು ಕಡಿಮೆ ಆಗುತ್ತೆ ಅಂತ ಲೇಜಿ ಮಾಡಿಕೊಂಡು ಕಡಿಮೆ ಆಗೋಗುತ್ತೆ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಆ ಥರ ಯಾವುದೇ ವಿಷಯಕ್ಕೆ ಬಂದರೂ ಕೂಡ ಲೇಜಿ ಆಗಬೇಡಿ, ಪ್ಲೀಸ್ ಹೋಗಿ ಡಾಕ್ಟರ್ನ ನೋಡಿ, ಅದರಿಂದ ಟ್ರೀಟ್ಮೆಂಟ್ ಏನು ಕೊಡ್ತಾರೆ ಅದನ್ನು ತೊಗೊಳ್ಳಿ. ಯಾವುದೇ ವಿಷಯಕ್ಕೂ ನೀವು ಇದು ಮಾಡೋಕ್ಕೆ ಹೋಗಬೇಡಿ. ಮತ್ತು ಹೆಣ್ಮಕ್ಳು ಸುಮಾ ಅಮ್ಮನ ಮಾತು ಹೇಳಬೇಕು ಅಂತ ಹೇಳಿದ್ರೆ ಅವ್ರ ಮಗಳು ಎಷ್ಟೆಲ್ಲ ನೋವು ಪಡ್ತಾ ಇರ್ಬೋದು ಪಾಪ. ಯಾವಾಗಲೂ ನೋಡ್ತಾಯಿದ್ರು, ಯಾವುದೇ ವಿಡಿಯೋಸ್ ನೋಡಿದ್ರು ಕೂಡ ಜೊತೆ ಜೊತೇಲಿ ಮಾಡೋರು. ಆ ಜೊತೆ ಜೊತೆಲಿ ಮಾಡುವಂಥ ವೀಡಿಯೋಸು ಎಷ್ಟು ಇಷ್ಟ ಆಗ್ತಾಯಿತ್ತು ನಮಗೆ, ತುಂಬ ಖುಷಿ ಸಿಗ್ತಾಯಿತ್ತು ನಮಗೆ. ಜೊತೆ ಜೊತೆಲಿ ಅಮ್ಮ ಮಗಳು ಅಂದರೆ ಈ ಥರ ಇರಬೇಕು ಅಂತ ನಾವು ಅಂದ್ಕೊಳ್ತಾ ಇದ್ದೋ. ಮತ್ತು ನಮ್ಮ ಅಮ್ಮನೂ ಕೂಡ ನಾವು ನೆನೆಸ್ಕೋತಾ ಇದ್ದೋ, ಹೀಗೆ ಇರಬೇಕು, ಫ್ರೆಂಡ್ಗಳ ಥರ ಇರಬೇಕು ಅಂತ. ಆ ಚಿಕ್ಕ ಮಗು ಅವ್ರ ಅಜ್ಜಿನ ಎಷ್ಟು ಹಚ್ಕೊಂಡಿತ್ತು ಅಲ್ವಾ, ತುಂಬ ಹಚ್ಕೊಂಡಿದ್ರು. ಆ ಮಗುನೂ ಕೂಡ ನೋವಾಗುತ್ತೆ, ತುಂಬಾ ನೋವಾಗುತ್ತೆ. ಯಾಕಪ್ಪ ಈ ಥರ ಆಯಿತು, ಯಾಕೆ ಒಳ್ಳೆಯವ್ರಿಗೆ ಈ ಥರ ಶಿಕ್ಷೆ ಕೊಡೋದಾ ನೀವು ಅಂತ ಅನಿಸುತ್ತೆ. ಆದರೂ ಕೂಡ ಯಾರಾದರೂ ಮನಸ್ಸಿಗೆ ಹಚ್ಕೊಂಡಿರೋರು ಏನಾದರೂ ಅವ್ರಿಗೆ ತೊಂದರೆ ಆದರೆ, ಏನಾದರೂ ಇಲ್ಲ ಅವರು ಅಂತ ನಾವು ನೆನೆಸ್ಕೊಂಡ್ರೇ ಎಷ್ಟೆಲ್ಲ ಬೇಜಾರಾಗುತ್ತೆ ಅಲ್ವಾ, ಎಷ್ಟು ತುಂಬಾ ಬೇಜಾರಾಗುತ್ತೆ, ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ನನಗೂ ಕೂಡ ತುಂಬಾ ಬೇಜಾರಾಯಿತು. ತುಂಬ 2-3 ದಿನದಿಂದ ನಾನು ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀನಿ ಅಂದರೆ, ಹಳೇ ವೀಡಿಯೋಸ್ನೆಲ್ಲ ನೋಡ್ತಾ ಇರ್ತೀನಿ. ಫಸ್ಟೆಲ್ಲ ಹೀಗಿದ್ರು, ಫಸ್ಟೆಲ್ಲ ಹೀಗಿದ್ರು, ಮತ್ತೆ ನಾನು ಚೆಕ್ ಮಾಡಿ ಮತ್ತೆ ಫಸ್ಟಿಂದ ಯಾವುದು ಚಾನಲ್ನ ಓಪನ್ ಮಾಡ್ಕೊಂಡು ಬಂದು ಹೇಗಿತ್ತು ಅವ್ರ ಜೀವನ ಅನ್ನೋದನ್ನೆಲ್ಲ ನಾನು ನೋಡ್ಕೊಂಡು ಬರ್ತಾಯಿದ್ದೀನಿ. ಒಂದು ಯಾವುದೋ ಒಂದು ಚಿಕ್ಕ ಮನೇಲಿದ್ದರು, ಮನೆ ಚೇಂಜ್ ಮಾಡಿದ್ರು, ತುಂಬ ವಿಷಯಗಳು. ಮತ್ತು ಅವ್ರ ಹಸ್ಬೆಂಡ್ ಜೊತೆನೂ ಖುಷಿ ಖುಷಿಯಾಗಿರ್ತಾಯಿದ್ರು. ಇವಾಗ ರೀಸೆಂಟ್ಲಿ ಅವ್ರ ಮಗನ ಮದುವೆ ಕೂಡ ಆಯಿತು. ಆವಾಗಲೂ ಕೂಡ ಸೊಸೆನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೋತಾಯಿದ್ರು, ಮಾತಾಡ್ತಾಯಿದ್ರು, ಜೊತೇಲೆ ಅಡುಗೆ ಮಾಡ್ತಾಯಿದ್ರು. ತುಂಬ ಖುಷಿ ಆಗ್ತಿತ್ತು. ಆ ಥರ ಇರಬೇಕಪ್ಪ, ಅತ್ತೆ ಸೊಸೆ ಅಂತ ಭೇದ ಬೇಡ, ನಾನು ಜಾಸ್ತಿ ನೀನು ಕಡಿಮೆ, ನೀನು ಕಡಿಮೆ ನಾನು ಜಾಸ್ತಿ ಅನ್ನೋದು ಭೇದ ಭಾವ ಇರಲಿಲ್ಲ ಅವ್ರ ಹತ್ರ. ಆ ಮಗಳನ್ನ ಹೇಗೆ ನೋಡ್ಕೋತಾಯಿದ್ರು ಹಾಗೆಯೇ ಸೊಸೆನೂ ಕೂಡ ಭಾವಿಸ್ತಾಯಿದ್ರು. ಯಾಕೆಂದರೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮಗೆ, ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮಗೆ ಯಾರು ಹೇಗೆ ಅಂತ. ಅವರು ವಿಡಿಯೋಗೋಸ್ಕರ ಆ ಥರ ಮಾಡ್ತಾಯಿದ್ದಾರೆ ಅಂತ ನನಗನ್ಸಿಲ್ಲ. ತುಂಬಾ ಖುಷಿ ಆಗ್ತಾಯಿತ್ತು ಅವ್ರು ನೋಡಿದ್ರು ಕೂಡ. ಜೊತೇಲಿ ಕೂಡ ಅವರು ಬ್ಲಾಗ್ನ ಮಾಡ್ತಾಯಿದ್ರು, ತುಂಬಾ ಖುಷಿ ಆಗ್ತಾಯಿತ್ತು. ಅದಾದಮೇಲೆ ರೀಸೆಂಟ್ಲಿ ಅವರು ಮೂಗಲ್ಲಿ ತುಂಬ ಬ್ಲಡ್ ಬರ್ತಾಯಿತ್ತಂತೆ. ಯಾವಾಗಲೂ ಕೂಡ ಮೂಗಲ್ಲಿ ಬ್ಲಡ್ ಬರ್ತಾಯಿತ್ತು.
ಮೂಗಲ್ಲಿ ಬ್ಲಡ್ ಬರ್ತಾಯಿತ್ತು. ಹಾಗಾಗಿ ಏನೋ ಚಿಕ್ಕ ನೋವಾಗಿದೆ, ಏನೋ ಆಗಿದೆ ಅಂದ್ಕೊಂಡು ಅವರು ಭಯಪಟ್ಟು ಹೋಗಿ ತೋರಿಸ್ಕೊಂಡು ಬಂದರು. ಆವಾಗಲೇ ಅಷ್ಟೊಂದು ಹೇಳ್ತಾಯಿದ್ರು, ಯಾಕೋ ಗೊತ್ತಿಲ್ಲ, ಎನಿ ಟೈಮ್ ಮೂಗಲ್ಲಿ ಬ್ಲಡ್ ಬರ್ತಾಯಿದೆ, ಬ್ಲಡ್ ಬರ್ತಾಯಿದೆ, ನೋವಾಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಬಂದರು, ಟ್ರೀಟ್ಮೆಂಟ್ ತೊಗೊಂಡ್ರು. ಅದಾದಮೇಲೆ ಏನೋ ಸ್ವಲ್ಪ ಗಂಟು ರೀತಿ ಆಗೋಗಿದೆ, ಅದನ್ನು ತೆಗಿಬೇಕು, ತೆಗೆದ್ರೆ ನಾರ್ಮಲ್ ಆಗ್ತಾರೆ ಅಂತ ಹೇಳಿದ್ರು. ಅದಾದಮೇಲೆ ತೆಗೆಸ್ಕೊಂಡು ಬಂದಾದಮೇಲೆ ಕೂಡ ಅದು ಸ್ಟಾಪ್ ಆಗ್ತಾ ಇರಲಿಲ್ಲ, ಹಾಗೇನೆ ಆಗ್ತಾಯಿತ್ತು. ಅವ್ರು ತುಂಬ ಚೆನ್ನಾಗಿದ್ರು ಕೂಡ ಆ ಥರ ಇದು ಮಾಡಿಸ್ಕೊಂಡು ಬಂದು ಈ ಥರ ಆಯ್ತಲ್ಲ ಅಂತ ಯೋಚನೆ ಇದ್ದರು. ಅದಕ್ಕಿಂತ ಇಲ್ಲಿ ಮತ್ತೆ ಆ ಥರನೇ ಆದಮೇಲೆ ಮತ್ತೆ ಹೋಗಿ ಅವರು ಮತ್ತೆ ವಿಸಿಟ್ ಮಾಡಿದ್ದಾರೆ ಆಸ್ಪತ್ರೆಗೆ. ವಿಸಿಟ್ ಮಾಡಿದ್ರು ಕೂಡ ಮತ್ತೆ ಇನ್ನೊಂದು ಗಂಟು ಬಂದಿದೆ ಅಂತ ಹೇಳಿ ಅದನ್ನು ಕ್ಯಾನ್ಸರ್ ಅಂತ ರಿವೀಲ್ ಮಾಡಿದ್ರು ನಮಗೆಲ್ಲ. ಆವಾಗಲೇ ಗೊತ್ತಾಗಿತ್ತಲ್ವ ಕ್ಯಾನ್ಸರ್ ಆಗಿದೆ ಪಾಪ ಇವ್ರಿಗೆ. ಎಷ್ಟೋ ಕಮೆಂಟ್ಸ್ ಬರ್ತಾಯಿದ್ರು, ಆ ದೇವಸ್ಥಾನಕ್ಕೆ ಹೋಗಿ, ಆ ದೇವಸ್ಥಾನಕ್ಕೆ ಹೋಗಿ, ಆ ಥರ ಮಾಡಿ, ಈ ಥರ ಮಾಡಿ, ಅದನ್ನು ತಿನ್ನಿ, ಇದನ್ನು ತಿನ್ನಿ, ಕಡಿಮೆ ಆಗೋಗುತ್ತೆ ಅಂತೆಲ್ಲ ತುಂಬ ಕಮೆಂಟ್ಸ್ನ ಮಾಡ್ತಾಯಿದ್ರು ಜನಗಳು. ಆವಾಗಲೂ ಕೂಡ ಇಲ್ಲ, ನನಗೆ ಹೋಗೋ ಅಷ್ಟು ಸಿಚುವೇಶನ್ ಇಲ್ಲ, ತುಂಬ ಅವರು ತುಂಬಾ ಸೀರಿಯಸ್ ಆಗೋಗಿದೆ ಅಂದ್ಕೊಂಡು ತುಂಬ ಆಸ್ಪತ್ರೆಗೆ ವಿಸಿಟ್ ಮಾಡಿದ್ದಾರೆ. ಆದರೆ ಫಸ್ಟ್ ಟೈಮ್ ಅವರು ವಿಸಿಟ್ ಮಾಡ್ಕೊಂಡಿರುವಾಗಲೇ ನಾವು ಏನಿಲ್ಲ ನಾರ್ಮಲ್ ಅಂದ್ಕೊಂಡಿದ್ದು, ಆದರೆ ನಾರ್ಮಲ್ ಇರಲಿಲ್ಲ ಅದು. ನಮಗೆ ಫಸ್ಟ್ ಟೈಮ್ ಹೇಳ್ಕೊಂಡಿರಲಿಲ್ಲ. ಅದಾದಮೇಲೆ ರೀಸೆಂಟ್ಲಿ ಒಂದು 3 ತಿಂಗಳು 2 ತಿಂಗಳಲ್ಲಿ ಹಿಂದೆ ನಮಗೆ ಹೇಳಿದ್ದು ಕ್ಯಾನ್ಸರ್ ಅಂತ ಅವರು. ಆವಾಗ ನಮಗೆ ತುಂಬಾ ಬೇಜಾರಾಗ್ತಾಯಿತ್ತು, ಅವ್ರು ನೋಡೋಕ್ಕೇ ತುಂಬಾ ಬೇಜಾರಾಗ್ತಿತ್ತು. ಹೋಗ್ತಾ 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 ಲಾಸ್ಟ್ ವಿಡಿಯೋದಲ್ಲಿ ಇನ್ನೂ 5-6 ದಿನದ್ದು ವಿಡಿಯೋದಲ್ಲಿ, ಯಾವ ವಿಡಿಯೋ ಅಂದರೆ ಶ್ವೇತಾ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಡಿಯೋದಲ್ಲಿ ನೋಡಿದಾಗ ಎಷ್ಟು ಸಣ್ಣಾಗೋಗಿದ್ದಾರೆ, ಎಷ್ಟು ಸಣ್ಣಾಗಿದ್ದಾರೆ ಅಂದರೆ ತುಂಬ ಸಣ್ಣ ಹೋಗಿ ಕೂದಲೆಲ್ಲ ಉದುರೋಗಿ ಏನೋ ಒಂಥರ ಇದ್ರಂಗೆ ಕಾಣ್ತಾಯಿದ್ರು. ಆವಾಗಲೇ ಲಾಸ್ಟ್ ವಿಡಿಯೋದಲ್ಲಿ ನಾನು ನೋಡಿದ್ದು ತುಂಬಾ ಬೇಜಾರಾಯಿತು. ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ನಗು ಮುಖನೇ ಹುಷಾರು ತಪ್ಪೋಗ್ಲಿಂದ ಅವ್ರ ನಗು ಮುಖನೇ ನೋಡಿರಲಿಲ್ಲ ನಾನು, ಬರೀ ಅಳೋದನ್ನೇ ನೋಡ್ತಾ ಇದ್ದೆ. ಬೇಜಾರಾಗ್ತಾಯಿತ್ತಲ್ಲ, ಅವ್ರಿಗೆ ಏನು ಅನಿಸಿತೋ ಏನೋ ಗೊತ್ತಿಲ್ಲ, ಎಷ್ಟು ಬೇಜಾರಾಗುತ್ತೆ. ನನಗಂತೂ ತುಂಬಾ ಅಳುನೇ ಬರ್ತಾಯಿತ್ತು. ಏನು ಮಾಡೋಕ್ಕಾಗುತ್ತೆ, ಒಳ್ಳೆಯವ್ರಿಗೆ ದೇವರು ಈ ಥರ ಮಾಡೋದು. ಆದರೆ ಎಲ್ಲರೂ ಕೂಡ ಅವ್ರ ಮಕ್ಕಳು, ಅಳಿಯ, ಸೊಸೆ, ಮಗ ಎಲ್ಲರಿಗೂ ಕೂಡ ಧೈರ್ಯ, ಅವ್ರ ಹಸ್ಬೆಂಡ್ ಎಲ್ಲರಿಗೂ ಕೂಡ ಧೈರ್ಯ ಸಿಗಲಿ ಅಂತ ನಾನು ಇಲ್ಲಿಂದನೇ ಕೇಳ್ಕೊತೀನಿ. ಅದನ್ನು ಎದುರಿಸುವಂಥ ಧೈರ್ಯ ಸಿಗಲಿ, ಅವ್ರನ್ನ ಮರೆಸುವಂಥ ಧೈರ್ಯ ಸಿಗಲಿ. ಮರೆಯೋಂಥ ವಿಷಯನೇ ಅಲ್ಲ, ಅವರು ಮರೆಯೋದಕ್ಕೂ ಕೂಡ ಆಗಲ್ಲ, ನಮಗೆ ಆಗಲ್ಲ ಅಂದರೆ ಅವ್ರಿಗಾಗುತ್ತಾ ಅಲ್ಲ. ಆ ನೋವನ್ನು ಮರೆಯುವಂಥ ವಿಷಯ ನಾನು ಹೇಳಿದ್ದೆ, ಅದು ನೋವನ್ನು ಮರೆಯುವಂಥ ಶಕ್ತಿ ಕೊಡಲಿ ಅಂತ ನಾನು ಹೇಳ್ಕೊತೀನಿ. ಸರಿ, ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.